ಕೃಷ್ಣ ಮತ್ತು ಕುಚೇಲ ಇಬ್ಬರು ಸಾಂದೀಪ ಅನ್ನುವಂಥ ಋಷಿ ಹತ್ರ ವಿದ್ಯೆ ಕಲಿಯೋದಕ್ಕೋಸ್ಕರ ಗುರುಕುಲದಲ್ಲಿರ್ತಾರೆ. ಅವರಿಬ್ಬರು ತುಂಬ ಸ್ನೇಹಿತರು, ಪ್ರಾಣ ಸ್ನೇಹಿತರಂತಾರಲ್ಲ ಹಾಗಿರ್ತಾರೆ. ಅವರಿಬ್ಬರು ಋಷಿಗಳ ಹತ್ರ ಇದ್ದಾಗ ದಿನಾಲೂ ಕಟ್ಟಿಗೆಗಳನ್ನು ಆರಿಸ್ಕೊಂಡು ಬರೋದಕ್ಕೆ ಅಂತ ಹೋಗ್ತಿರ್ತಾರೆ. ಹಿಂಗೆ ಹೋದಾಗ ಒಂದಿನ ಜೋರಾಗಿ ಮಳೆ ಬಂದ್ಬಿಡುತ್ತೆ. ಆಗ ಅವರು ಆ ಮಳೆಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಒಂದು ಮರದ ಕೆಳಗಡೆ ಕೂತ್ಕೋತಾರೆ. ಇನ್ನೇನು ಅವ್ರದ್ದು ಗುರುಕುಲದ ಪಾಠ ಮುಗಿಯಕ್ಕೆ ಬಂದಿರುತ್ತೆ. ಆಗ ತಮ್ಮ ತಮ್ಮ ಮನೆಗೆ ಹೋಗ್ಬೇಕಲ್ಲ ಅಂತ ಯೋಚನೆ ಆಗ್ತಿರುತ್ತೆ. ಆಗ ಕೃಷ್ಣ ಹೇಳ್ತಾನೆ ಆ ಮರದ ಕೆಳಗಡೆ ಕೂತ್ಕೊಂಡು, ಕುಚೇಲ, ನಾವು ದೊಡ್ಡವರಾದ್ಮೇಲೂ ಕೂಡ ಇದೇ ರೀತಿ ಸ್ನೇಹಿತರಾಗಿರ್ಬೇಕು. ಕೃಷ್ಣನ ಮಾತಿಗೆ ಕುಚೇಲ ನಕ್ಕು ಸುಮ್ಮನಾಗ್ತಾನೆ. ಇಬ್ಬರು ಮಳೆ ನಿಂತ ಮೇಲೆ ಗುರುಕುಲಕ್ಕೆ ಬರ್ತಾರೆ. ಹೀಗೆ ನಡೀತಾ ಇರಬೇಕಾದ್ರೆ ಇನ್ನೊಂದೆರಡು ತಿಂಗಳಲ್ಲಿ ಅವರ ವಿದ್ಯಾಭ್ಯಾಸ ಪೂರ್ತಿಯಾಗತ್ತೆ. ಪೂರ್ತಿ ಆದಮೇಲೆ ಅವರು ತಮ್ಮ ತಮ್ಮ ಮನೆಗಳಿಗೆ, ತಮ್ಮ ತಮ್ಮ ಊರುಗಳಿಗೆ ಹೋಗಲೇಬೇಕಾಗತ್ತೆ. ಹಾಗಾಗಿ ಕೃಷ್ಣ ತನ್ನ ಮನೆಗೆ ಹೋಗಿ, ತನ್ನ ಊರಿಗೆ ಹೋಗಿ ದ್ವಾರಕೆಯ ಅಧಿಪತಿ ಆಗ್ತಾನೆ, ರಾಜ ಆಗ್ತಾನೆ. ಕುಚೇಲ ತಮ್ಮ ಮನೆಗೆ ಹೋಗಿ ಸಾಮಾನ್ಯ ಬ್ರಾಹ್ಮಣನಾಗಿ ತನ್ನ ಜೀವನವನ್ನು ಕಳೀತಾ ಇರ್ತಾನೆ. ಆದರೆ ಕುಚೇಲನಿಗೆ ಅವನ ಜೀವನದಲ್ಲಿ ಬಡತನ ಇರುತ್ತೆ. ಎಷ್ಟೇ ದುಡಿದ್ರೂ ಕೂಡ ಅವನಿಗೆ ಒಂದು ಹೊತ್ತು ಊಟ ಸಿಗೋದಕ್ಕೆ ಕಷ್ಟ ಆಗ್ತಿರುತ್ತೆ. ಕುಚೇಲನ ಜೀವನ ಹೀಗಿದ್ರೆ ಕೃಷ್ಣನ ಜೀವನ ರಾಜನಾಗಿ, ದೊಡ್ಡ ಅಧಿಪತಿಯಾಗಿ, ದೊಡ್ಡ ಅರಮನೆಯಲ್ಲಿರ್ತಾನೆ. ಹೀಗಿರ್ಬೇಕಾದ್ರೆ ಕುಚೇಲನಿಗೆ ಮದುವೆ ಆಗುತ್ತೆ. ಮದುವೆ ಆದಮೇಲೂ ಕೂಡ ಅವನ ಬಡತನದ ಪರಿಸ್ಥಿತಿ ಹಾಗೇ ಮುಂದುವರ್ಕೊಂಡು ಹೋಗಿರುತ್ತೆ. ಆದರೆ ಕುಚೇಲ ಯಾವತ್ತೂ ಕೃಷ್ಣನ್ನ ಮರ್ತಿರೋದಿಲ್ಲ. ಮದುವೆ ಆದಮೇಲೆ ಅವನ ಹೆಂಡತಿಗೆ ಯಾವಾಗಲೂ ಹೇಳ್ತಾ ಇರ್ತಾನೆ, ಹೀಗೀಗೆ ನಾನು ಕೃಷ್ಣ ಜೀವದ ಗೆಳೆಯರಾಗಿದ್ವಿ, ನಾವಿಬ್ಬರು ಗುರುಕುಲದಲ್ಲಿದ್ದಾಗ ತುಂಬ ಪ್ರಾಣ ಸ್ನೇಹಿತರಾಗಿದ್ವಿ, ಕೃಷ್ಣ ಹಾಗಿದ್ದ, ಹೀಗೆ ಕೃಷ್ಣನ ವಿಷಯವನ್ನ ಹೇಳ್ತಾನೇ ಇರ್ತಾನೆ. ಒಂದಿನ ಮನೇಲಿ ಎಲ್ಲರೂ ಊಟ ಮಾಡಬೇಕು ಅಂತ ಕೂತ್ಕೋತಾರೆ. ಕುಚೇಲ, ಕುಚೇಲನ ಹೆಂಡತಿ, ಕುಚೇಲನ ಮಕ್ಕಳು ಎಲ್ಲರೂ ಊಟ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಬರ್ತಾರೆ. ಸ್ವಲ್ಪೇ ಸ್ವಲ್ಪ ಪಾತ್ರೆಯಲ್ಲಿ ಇಷ್ಟೇ ಇಷ್ಟು ಗಂಜಿ ಮಾಡಿರ್ತಾಳೆ ಹೆಂಡತಿ. ಅದರಲ್ಲೇ ಎಲ್ರಿಗೂ ಸ್ವಲ್ಪ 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 ಹಂಚಿ ಹಾಕ್ತಾಳೆ. ಆದರೆ ಮಕ್ಕಳು ಇನ್ನೂ ಬೇಕು ಅಂತ ಕೇಳ್ತವೆ. ಗಂಡ ಹೆಂಡತಿ ತಮ್ಮ ತುತ್ತನ್ನು ಮಕ್ಕಳಿಗೆ ಹಾಕಿ ಮಕ್ಕಳ ಹೊಟ್ಟೆ ತುಂಬಿಸ್ತಾರೆ. ಮಕ್ಕಳೆಲ್ಲ ಊಟ ಮಾಡಿ ಹೋದ್ಮೇಲೆ ಅವನ ಹೆಂಡತಿ ಹೇಳ್ತಾಳೆ, ಅಲ್ಲ ರೀ, ನಿಮ್ಮ ಸ್ನೇಹಿತ ಕೃಷ್ಣ ಅಷ್ಟೊಂದು ದೊಡ್ಡ ರಾಜ ಅಂತ ಹೇಳ್ತಿರಲ್ಲ, ಅದು ನಿಜವೇ ಆಗಿದ್ರೆ ನಿಮ್ಮ ಪ್ರಾಣ ಸ್ನೇಹಿತನಾದ ಕೃಷ್ಣನ ಹತ್ರ ಹೋಗಿ ನೀವು ಏನಾದರೂ ಸಹಾಯ ಕೇಳಬಾರ್ದಾ? ಆಗ ಕುಚೇಲನಿಗನ್ಸುತ್ತೆ, ಹೋಗ್ಬೇಕಾ ಬೇಡವಾ? ಕೃಷ್ಣ ಈಗ ರಾಜ ಆಗಿದ್ದಾನೆ, ಅಷ್ಟು ದೊಡ್ಡ ವ್ಯಕ್ತಿ ಆಗಿದ್ದಾನೆ, ಆದರೆ ಅವನು ನನ್ನನ್ನು ನೆನಪಿಟ್ಕೊಂಡಿರ್ತಾನ? ನಾವು ಯಾವತ್ತೋ ಚಿಕ್ಕವರಿದ್ದಾಗ ಗೆಳೆಯರಾಗಿದ್ದದ್ದು, ಈಗ ಅವನು ನೆನಪಿಟ್ಕೊಂಡಿರ್ತಾನ ಅಂತ ಯೋಚನೆ ಮಾಡ್ತಾನೆ. ಆದರೆ ಹೆಂಡ್ತಿ ಹೇಳ್ತಾಳೆ, ಒಂದು ಸಾಲಿ ಹೋಗಿ ಬನ್ನಿ, ಹೋಗಿ ಬಂದ್ರೇನು ತಪ್ಪಲ್ವಲ್ಲ, ನಮಗೆ ತುಂಬ ಕಷ್ಟ ಇದೆ, ಒಂದು ಸಾರಿ ನಿಮ್ಮ ಕಷ್ಟನ ಅವ್ರ ಹತ್ರ ಹೇಳ್ಕೊಳ್ಳಿ ಹೋಗಿ ಅಂತ ಹೆಂಡ್ತಿ ಜೋರು ಮಾಡ್ತಾಳೆ. ಆಗ ಕುಚೇಲನಿಗೆ ಹೌದು ಒಳ್ಳೆ ಯೋಚನೆ ಇದು, ಹೋಗಿ ಬರ್ತೀನಿ ಒಂದು ಸಾರಿ ಅಂಥೇಳಿ ಕೃಷ್ಣನ ಮನೆಗೆ ಹೋಗೋದಕ್ಕೆ ತಯಾರಾಗ್ತಾನೆ. ನನ್ನ ಗೆಳೆಯ ಕೃಷ್ಣನಿಗೆ ಏನಾದರೂ ತಗೊಂಡು ಹೋಗ್ಬೇಕಲ್ಲ, ಎಷ್ಟು ವರ್ಷ ಆದಮೇಲೆ ಅವನ್ನ ಭೇಟಿ ಆಗ್ತಿದ್ದೀನಿ, ಏನು ತಗೊಂಡೋಗ್ಲಿ ಅಂತ ಯೋಚನೆ ಮಾಡ್ತಾನೆ. ಆದರೆ ಕೃಷ್ಣನಿಗೆ ಕೊಡುವಂತಹ ವಸ್ತು ಅವನ ಹತ್ರ ಯಾವುದೂ ಇರೋದಿಲ್ಲ. ಆಗ ಹೆಂಡತಿ ಹೇಳ್ತಾಳೆ, ರೀ ಮನೇಲಿ ಒಂದು ಹಿಡಿ ಅವಲಕ್ಕಿ ಇದೆ, ಅದನ್ನೇ ತಗೊಂಡು ಹೋಗಿ ಅಂಥೇಳಿ ಒಂದು ಚಿಂದಿ ಬಟ್ಟೆಯಲ್ಲಿ ಅವಲಕ್ಕಿನ ಗಂಟು ಕಟ್ಟಿ ಕೊಡ್ತಾಳೆ. ಕುಚೇಲ ಹೆಂಡತಿ ಕೊಟ್ಟ ಅವಲಕ್ಕಿ ಗಂಟನ್ನು ಇಟ್ಕೊಂಡು ತನ್ನ ಹತ್ರ ಇದ್ದಂಥ ಇರೋದ್ರಲ್ಲೇ ಒಂದು ಹರಿದ ಪಂಜೆ ಅದನ್ನು ಉಟ್ಕೊಂಡು, ಮೇಲೊಂದು ತೂತು ತೂತುಗಳಿದ್ದಂಥ ಒಂದು ಉತ್ತರಿಯ ಅಂದರೆ ಮೇಲಿನ ಒಂದು ವಸ್ತ್ರನ ಹೊದ್ಕೊಂಡು ಕೈಯಲ್ಲಿ ಆ ಗಂಟು ಇಟ್ಕೊಂಡು ದ್ವಾರಕೆ ಕಡೆಗೆ ಹೊರಟ. ಅವನಿಗೆ ಒಳಗಡೆ ಒಂದು ಭಯ ಇದ್ದೇ ಇತ್ತು, ಕೃಷ್ಣ ನನ್ನನ್ನು ಗುರುತು ಹಿಡಿತಾನೋ ಇಲ್ವೋ ಅಂಥೇಳಿ. ಹಿಂಗೆ ಹೋಗ್ತಿರ್ಬೇಕಾದ್ರೆ ಅರಮನೆ ಬರುತ್ತೆ. ಆಗ ರಾಜ್ ಭಟ್ರು ಅವನನ್ನ ಬಾಗ್ಲಲ್ಲೇ ತಡಿತಾರೆ. ಹಾ, ಯಾವ ಊರ್ ದಾಸಯ್ಯನಪ್ಪ ನೀನು? ಅರಮನೆಯಲ್ಲಿ ನಿನಗೇನು ಕೆಲಸ, ಹೋಗ್ ಹೋಗು ಅಂತ ಹೇಳ್ತಾರೆ. ಆಗ ಕುಚೇಲ, ಅಯ್ಯ ನಾನು ಕೃಷ್ಣ ಪರಮಾತ್ಮನ ಬಾಲ್ಯ ಸ್ನೇಹಿತನಪ್ಪ. <laughs> ಅಯ್ಯೋ ಕೇಳೋ, ಏ ಏ ಈ ಭಿಕ್ಷುಕನಿಗೆ ನಿಜವಾಗ್ಲೂ ಹುಚ್ಚಿಡ್ದಿದೆ ಕಣ, ಹೊರಗಾಕೋ ಇವನ, ಗೆಳೆಯ ಅಂತೆ ಗೆಳೆಯ ಅಂತ ನಗಕ್ ಶುರು ಮಾಡ್ತಾರೆ. ಕುಚೇಲ ನಾಚಿಕೆಯಿಂದ ಮುಖವನ್ನ ತಗ್ಗಿಸ್ತಾನೆ. ಅಷ್ಟೊತ್ತಿಗೆ ಹೊರಗಡೆ ಏನ್ ಗಲಾಟೆ ಅಂತ ಹೇಳಿ ಕೃಷ್ಣ ಅರಮನೆಯಿಂದ ನೋಡೋಕ್ ಬರ್ತಾನೆ. ಆಗ ತನ್ನ ಪ್ರಾಣ ಸ್ನೇಹಿತ ಕುಚೇಲನ ನೋಡ್ತಾನೆ. ನೋಡಿ ಹೋಗಿ ಅಪ್ಕೋತಾನೆ. ಓ ಕುಚೇಲ, ಬಾ ಸ್ನೇಹಿತ, ಬಾ ಒಳಗಡೆ ಅಂತ ಅವನನ್ನ ಅಪ್ಕೊಂಡು ಒಳಗಡೆ ಕರ್ಕೊಂಡು ಹೋಗಿ ನವರತ್ನ ಖಚಿತವಾದ ಪೀಠದ ಮೇಲೆ ಕುಳಿಸಿ ಅವನ ಪಾದವನ್ನ ತೊಳೆದು ಪಾದಪೂಜೆ ಮಾಡ್ತಾನೆ. ಆಗ ಕುಚೇಲ ಸಂಕೋಚದಿಂದನೇ ಕೂತಿರ್ತಾನೆ. ಅಯ್ಯೋ ಪರಮಾತ್ಮ, ನಾನು ಯಾವುದೋ ಕಾಲದಲ್ಲಿ ನಿನ್ನ ಸ್ನೇಹಿತ ಆಗಿದ್ದೆ ಅನ್ನೋ ಕಾರಣಕ್ಕೆ ಇಂಥ ವ್ಯಕ್ತಿ ಆದ್ಮೇಲೂ ಕೂಡ ನನ್ನನ್ನು ಕೂರಿಸಿ ನನ್ನ ಪಾದ ಪೂಜೆ ಮಾಡ್ತಿದೀಯಲ್ಲ, ಧನ್ಯನಾದೆ ಪರಮಾತ್ಮ ಅಂತ ಕುಚೇಲ ಒಳಗಡೆನೇ ಸಂಕೋಚ ಪಡ್ಕೋತಾ ಇರ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಕೃಷ್ಣ ಕುಚೇಲ ಮಾತುಕತೆ ಮಾಡ್ತಾರೆ. ಮಾತಾಡ್ತಾ ಇದ್ದಾಗ ಕೃಷ್ಣ ಕುಚೇಲನ ಕೇಳ್ತಾನೆ, ಕುಚೇಲ, ನನಗೆ ತಿನ್ನೋದಕ್ಕೆ ಏನ್ ತಂದಿದೀಯಾ? ಆಗ ನಾಚಿಕೆಯಿಂದ ಕುಚೇಲ ಭೂಮಿಗಿಳಿದು ಹೋಗ್ತಾನೆ. ಅಯ್ಯೋ, ಸಕಲ ವೈಭವಗಳುಳ್ಳ ದಿನವೂ ಕೂಡ ಭೂರಿ ಭೋಜನ ಮಾಡುವ ಈ ರಾಜಾದಿ ರಾಜ ಕೃಷ್ಣನಿಗೆ ನನ್ನ ಹರಕಲ್ ಬಟ್ಟೆಯಲ್ಲಿ ಗಂಟು ಕಟ್ಟಿದ ಅವಲಕ್ಕಿನ ಹ್ಯಾಕ್ ಕೊಡೋದು? ಬೇಡ ಬೇಡ, ಈ ಅವಲಕ್ಕಿ ಗಂಟನ್ನ ಅವನಿಗೆ ತೋರ್ಸೋದ ಬೇಡ ಅನ್ಕೊಂಡು ಕುಚೇಲ ಆ ಗಂಟನ್ನ ತನ್ನ ಹಿಂದ್ಗಡೆ ಬಚ್ಚಿಟ್ಕೋತಾನೆ. ಆದ್ರೆ ಅಷ್ಟೊತ್ತಿಗೆ ಕೃಷ್ಣ ಆ ಗಂಟನ್ನ ನೋಡ್ಬಿಟ್ಟಿರ್ತಾನೆ. ಅದನ್ನ ತಾನೇ ಕುಚೇಲನ ಕೈಯಿಂದ ಎಳ್ಕೊಂಡು, ಆಹಾ, ಹ್ಮ್, ಎಷ್ಟು ರುಚಿಯಾಗಿದೆ ಈ ಅವಲಕ್ಕಿ ಕುಚೇಲ, ನಾನು ಇಂಥ ಸ್ವಾದಿಷ್ಟವಾದ ಊಟವನ್ನು ತಿಂದು ಎಷ್ಟೋ ವರ್ಷ ಆಗಿತ್ತು, ಧನ್ಯವಾದ ಗೆಳೆಯ ನಿನಗೆ ಅಂತ ಕೃಷ್ಣ ಮನಸಾರೆ ಅವಲಕ್ಕಿನ ತಿಂತಾನೆ. ಹೀಗೆ ಊಟ ಉಪಚಾರ ಆದ್ಮೇಲೆ ಕೃಷ್ಣ ಕುಚೇಲನನ್ನ ಬೀಳ್ಕೊಡ್ತಾನೆ. ಬರಿಗೈಲಿ ಊರಿಗೆ ಹೊರಟ ಕುಚೇಲ ಅಂದ್ಕೋತಾನೆ ಮನಸ್ಸಲ್ಲೇ, ಅಲ್ಲ, ಕೃಷ್ಣ ಎಂಥ ಜಿಪುಣ, ಅಷ್ಟೊಂದು ವೈಭವಗಳಿದ್ರೂ ಕೂಡ ಈ ಸ್ನೇಹಿತನಿಗೆ ಒಂದು ಚೂರೂ ಕೊಡ್ಲಿಲ್ವಲ್ಲ, ಏನಾದರೂ ತರ್ತೀನಿ ಅಂತ ಹೇಳಿದ್ದೆ ಹೆಂಡತಿಗೆ, ಇವಾಗ ಏನಪ್ಪ ಹೇಳಿ ನನ್ನ ಹೆಂಡತಿಗೆ, ನನ್ನ ಪ್ರಾಣ ಸ್ನೇಹಿತ ನನಗೇನೂ ಕೊಡಲೇ ಇಲ್ವಲ್ಲ ಅಂತ ಬೇಜಾರು ಮಾಡಿಕೊಂಡು ಮನೆ ಕಡೆಗೆ ಹೊರಡ್ತಾನೆ. ತುಂಬ ಬೇಜಾರಲ್ಲಿ ಮನೆ ಕಡೆಗೆ ಹೋಗ್ತಾ ಇರ್ತಾನೆ ಕುಚೇಲ. ಇನ್ನೇನು ಮನೆ ಸಮೀಪ ಬರೋ ಹೊತ್ತು ಅವನ ಪುಟಾಣಿ ಮನೆ ಇರುತ್ತಲ್ಲಿ, ಆ ಮನೆ ಜಾಗದಲ್ಲಿ ಈಗ ಒಂದು ದೊಡ್ಡ ಅರಮನೆ ನಿರ್ಮಾಣ ಆಗಿರುತ್ತೆ. ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ತನ್ನ ಮಕ್ಕಳೆಲ್ಲ ಆ ಮನೆ ಮುಂದೆ ಆಟ ಆಡ್ತಿರ್ತಾರೆ. ನವರತ್ನ ಖಚಿತವಾದಂಥ ರೇಷ್ಮೆ ಸೀರೆನ ಉಟ್ಕೊಂಡಂಥ ಸ್ತ್ರೀ ಒಬ್ಬಳು ಸಂಭ್ರಮದಿಂದ ಬಂದು ಕುಚೇಲನನ್ನ ಎದುರುಗೊಳ್ತಾಳೆ. ಯಾರಿವಳು ಅಂತ ಕುಚೇಲ ನೋಡ್ತಾನೆ. ಆಕೆ ಅವನ ಹೆಂಡತಿ. ಆಗ ಕುಚೇಲ ಕೃಷ್ಣನನ್ನ ಮನದಲ್ಲೇ ಧ್ಯಾನ ಮಾಡ್ತಾ ಅವನಿಗೆ ವಂದಿಸ್ತಾನೆ. ಕೃಷ್ಣ ಪರಮಾತ್ಮನ ಈ ದಿವ್ಯ ಶಕ್ತಿಗೆ ಮನದಲ್ಲೇ ಮಣದು ತನ್ನ ಕುಟುಂಬದ ಜೊತೆಗೆ ನೆಮ್ಮದಿಯ ಸಂಸಾರ ಮಾಡ್ತಾನೆ. ಹೇಳದೆಯೂ ಅರ್ಥ ಮಾಡ್ಕೊಳ್ಳೋದೇ ಅಲ್ವೇ ಪ್ರಾಣ ಸ್ನೇಹಿತ ಅಂದ್ರೆ. ಕೃಷ್ಣ ಕುಚೇಲರ ಈ ಸ್ನೇಹ ನಮಗೆಲ್ಲರಿಗೂ ಮಾದರಿ ಆಗ್ಬೇಕು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.